ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಕ್ಕೆ ಸ್ವಾಗತ. ಗುರುಗಳಿಂದ, ನಿಮ್ಮ ಗುರುಗಳಿಂದ ಏನು ಗೈಡೆನ್ಸ್ ಇದೆ, ಸಾಯಿಬಾಬಾ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಏನು ಗೈಡೆನ್ಸನ್ನು ಕೊಡ್ತಾರೆ ಅಂತ ನೋಡೋಣ. ಪಿಕ್ ಎ ಕಾರ್ಡ್ ರೀಡಿಂಗ್ ಆಗಿರುತ್ತೆ ಇದು. ಸಾರಿ, ಇದು number one, number two, number three. ಇದು ಸಾಯಿಬಾಬಾ ಕಡೆಯಿಂದ ರೀಡಿಂಗ್ ಆಗಿರುತ್ತೆ. ರಾಘವೇಂದ್ರ ಸ್ವಾಮಿಗಳಿಂದ ಏನು ಗೈಡೆನ್ಸ್ ಇದೆ, ನಿಮ್ಗೆ ಏನು ಗೈಡೆನ್ಸ್ ಕೊಡ್ತಿದ್ದಾರೆ ಅಂತ ನೋಡೋಣ. ಇದು ಸಾಯಿಬಾಬಾ ಕಡೆಯಿಂದ, ಸಾರಿ, ರಾಘವೇಂದ್ರ ಸ್ವಾಮಿಗಳಿಂದ. ಇದು ಕೂಡ ರಾಘವೇಂದ್ರ ಸ್ವಾಮಿಗಳಿಂದ. ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ನಿಮ್ಮ ಫ್ಯಾಮಿಲಿ ಇಲ್ಲಿ ಪ್ರೊಟೆಕ್ಷನಲ್ಲಿ ಇರುತ್ತೆ, ಬಾಬಾ ಅಂಡರಲ್ಲಿ ಇರುತ್ತೆ, ನಿಮ್ಮ ಗುರುಗಳ ಅಂಡರಲ್ಲಿ ಇರುತ್ತೆ. ಎಲ್ಲ ಗುರುಗಳ ಬ್ಲೆಸ್ಸಿಂಗ್ಸ್ ನಿಮಗೆ ಏನಿದೆ ಅಂತ ಅಂದರೆ, ಒಂದು ನಿಮ್ಮ ನಂಬಿಕೆ ಏನಿದೆ, ನಿಮ್ಮ ಹಂಬಲ್ ಲೈಫ್ ಏನಿದೆ, ಅದು ಒಂದು ರೀತಿಯಲ್ಲಿ ಪ್ರಾರ್ಥನೆ, ನಿಮ್ಮ ಭಕ್ತಿ, ನಿಮ್ಮ ಶಕ್ತಿಗೆ ಮೀರಿದಂಥ ಮೀರಿರುವಂಥ ರೀತಿಯಲ್ಲಿ ನಿಮ್ಮ ಲೈಫ್ ನಡೆಯುತ್ತೆ ಅಂತ ಕೂಡ ಇಲ್ಲಿ ರೀಡಿಂಗ್ ಸಂದೇಶ ಸಿಗ್ತಾ ಇರುವಂಥದ್ದು. Number one, number two, number three. ಇದರಲ್ಲಿ ನಿಮ್ಗೆ ಯಾವುದು ರೆಸೊನೇಟ್ ಆಗ್ತಾ ಇದೆ ಅದನ್ನು ನೀವು ಚೂಸ್ ಮಾಡ್ಕೊಳ್ಳಿ. ನಿಮ್ಮ ಗುರುಗಳಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ನಂಬರ್ ಒನ್, ಪ್ರಾರ್ಥನೆ ಮಾಡಿಕೊಂಡು ಗುರುಗಳಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಮ್ಯಾನಿಫೆಸ್ಟೇಷನ್ ಅಂದರೆ ನಿಮ್ಮ ರೀತಿಯಲ್ಲಿ ಇಲ್ಲಿ ಬಾಬಾ ಕಡೆಯಿಂದ ನಿಮ್ಗೆ ಏನು ಗೈಡೆನ್ಸ್ ಸಿಗ್ತಾ ಇದೆ ಅಂದರೆ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದು ಮ್ಯಾನಿಫೆಸ್ಟೇಷನ್ ಏನಿದೆ ಅದು ವರ್ಕ್ ಆಗುತ್ತೆ. ಕೆಲವರು ಇಲ್ಲ ನಿಮ್ಮ ನಿಮಗೆ ಹೆಲ್ಪ್ ಕೇಳ್ಕೊಂಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಬಾಬಾ ಯಾರನ್ನೋ ಸಹಾಯ ಮಾಡೋದಕ್ಕೆ ನಿಮಗೋಸ್ಕರ ಕಳಿಸ್ತಾ ಇದ್ದಾರೆ. ಒಂದು ಫೈನಾನ್ಷಿಯಲಿ ವಿಚಾರವಾಗಿ ನೀವು ಯೋಚನೆ ಮಾಡ್ತಾ ಇದ್ದರೆ ಹೆಲ್ಪ್ ಯಾರೋ ಮುಖಾಂತರ ನಿಮಗೆ ದುಡ್ಡು ಕೊಡಿಸೋದ್ರಲ್ಲಿ ಇದ್ದಾರೆ, ಯಾರೋ ಫ್ರೆಂಡ್ಸ್ ಮುಖಾಂತರ ನಿಮಗೆ ದುಡ್ಡು ಕೊಡಿಸ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಬಾಬಾ ಅವರು ಯಾವ ಯಾರೋ ಬೇರೆ ರೂಪದಲ್ಲಿ ಬಂದು ನಿಮಗೆ ದುಡ್ಡಿನ ವಿಚಾರವಾಗಿ ಸಹಾಯನ ಮಾಡ್ತಾ ಇರುವಂಥದ್ದು. ಮತ್ತು ನಿಮ್ಮ ಮ್ಯಾನಿಫೆಸ್ಟೇಷನ್ ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ, ನೀವೇನು ಕೇಳ್ಕೊಂಡ್ರು ಒಳ್ಳೆ ರೀತಿಯಲ್ಲಿ ವರ್ಕ್ ಆಗುತ್ತೆ ಅಂತ. ರಾಘವೇಂದ್ರ ಸ್ವಾಮಿಗಳಿಂದ ಹಳೇದು ಏನಿದೆ ನಿಮಗೆ, ಹಳೆಯ ಅಕೌಂಟ್ಸ್ ಏನಿದೆ, ಹಳೆ ಡೆಬಿಟ್ಸ್ ಏನಿದೆ, ಹಳೆ ಕರ್ಮಗಳೇನಿದೆ, ಒಂದು ಕಾರ್ಮಿಕ್ ರಿಲೇಷನ್ಶಿಪ್ಗಳು ಇರ್ಬೋದು, ಅದೆಲ್ಲವೂ ಕೂಡ ಯೋಚನೆ ಮಾಡುತ್ತಾ ಕೂತ್ಕೊಂಡು ಅದನ್ನು ಕೂಡ ಹೊತ್ಕೊಂಡು ಬರಬೇಡಿ. ದಯವಿಟ್ಟು ಅದನ್ನು ಅಲ್ಲೇ ಬಿಟ್ಬಿಟ್ಟು ಒಂದು ರೀತಿಯಲ್ಲಿ ಒಂದು ನ್ಯೂ ಬಿಗಿನಿಂಗ್ನ ಸ್ಟಾರ್ಟ್ ಮಾಡಿ ನೋಡಿ. ನಿಮ್ಮ ಜೀವನದಲ್ಲಿ ನೀವು ಏನು ಅಂದ್ಕೊಂಡಿದ್ದೀರ ಅದನ್ನು ಮಾಡ್ತೀರಾ ಅಂತ ಕೂಡ ಇಲ್ಲಿ ಗೈಡೆನ್ಸ್ ಸಿಕ್ಕಿರುವಂಥದ್ದು. ನಂಬರ್ ಟೂ ಯಾರು ಚೂಸ್ ಮಾಡ್ಕೊಂಡಿದ್ದೀರಾ?
ನಂಬರ್ ಟೂ ಯಾರು ಚೂಸ್ ಮಾಡಿದರೆ, ನಿಮ್ಮ ನಿಮಗೆ ಒಂದು ರೀತಿಯಲ್ಲಿ ಬಾಬಾ ಅವ್ರ ಕಡೆಯಿಂದ ಒಂದು ಗಿಫ್ಟ್ ಬರೋದ್ರಲ್ಲಿದೆ, ಸರ್ಪ್ರೈಸ್ ಬರೋದ್ರಲ್ಲಿ ಇದೆ, ಒಂದು ವಿಶಸ್ ನಿಮಗೆ ಸಿಗ್ತಾ ಇರುವಂಥದ್ದು. ನೀವೇನು ಪ್ರೇಯರ್ ಮಾಡಿ ಇಟ್ಟಿದ್ರಿ, ನೀವು ಸಾಯಿ ಬಾಬಾ ಅವರಿಂದ ಏನು ಪ್ರೇಯರ್ಗಳನ್ನ ಮಾಡಿ ಇಟ್ಕೊಂಡಿದ್ರಲ್ಲ, ಅದಕ್ಕೆ ಒಂದು ರೀತಿಯಲ್ಲಿ ಸಡನ್ನಾಗಿ ನಿಮಗೆ ಒಂದು ರೀತಿಯಲ್ಲಿ ಗಿಫ್ಟ್ ಮುಖಾಂತರ ನಿಮ್ಮ ಪ್ರೇಯರ್ಗೆ ಒಂದು ರೀತಿಯಲ್ಲಿ ಗಿಫ್ಟ್ ಬರೋದ್ರಲ್ಲಿ ಇದೆ. ಬಾಬಾ ಅವರು ನಿಮಗೆ ಒಂದು ರೀತಿಯಲ್ಲಿ ಸರ್ಪ್ರೈಸ್ ಆಗಿ ಒಂದು ವಿಶಸ್ನ ನಿಮಗೆ ಕೊಡ್ತಾ ಇದ್ದಾರೆ. ಒಂದು ಗಿಫ್ಟ್ ಮುಖಾಂತರ ನಿಮ್ಮ ಪ್ರೇಯರನ್ನು ತಗೊಂಡಿದ್ದಾರೆ. ಪ್ರೇಯರ್ ಕೂಡ ನೀವೇನು ಪ್ರೇಯರ್ ಮಾಡಿ ಇಟ್ಟಿದ್ರಿ ಅದು ಒಂದು ರೀತಿಯಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಗುರುಗಳಿಂದ ನಿಮಗೆ ಬಂದಿರುವಂಥದ್ದು ಸಾಯಿಬಾಬಾ ಸಾರಿ ರಾಘವೇಂದ್ರ ಸ್ವಾಮಿಗಳಿಂದ ನಿಮ್ಮ ಹೆಲ್ತ್ ಕಡೆ ಗಮನನ ಕೊಡಿ, ದಯವಿಟ್ಟು ಹೆಲ್ತ್ ಕಡೆ ಗಮನನ ಕೊಡಿ ಅಂತ ಬಂದಿರುವಂಥದ್ದು. ಹೆಲ್ತ್ ಇಂಪ್ರೂವ್ ಮಾಡ್ಕೊಳ್ಳೋದ್ರ ಕಡೆ ಗಮನನ ಕೊಡಿ, ಡೈಲಿ ಜಪಾನ ಮಾಡ್ಕೊಳ್ಳಿ. ರಾಘವೇಂದ್ರ ಸ್ವಾಮಿಗಳದ್ದಾಗಿರ್ಬೋದು, ಗುರುಗಳದ್ದಾಗಿರ್ಬೋದು, ನೀವು ಒಂದು ರೀತಿಯಲ್ಲಿ ಇಲ್ಲ ಹರೇ ರಾಮ ಹರೇ ಕೃಷ್ಣ ಆಗಿರ್ಬೋದು, ಜಪಾನ ಮಾಡ್ಕೊಳ್ಳೋದ್ರಿಂದನೂ ಕೂಡ ನಿಮ್ಮ ಇಂಪ್ರೂವ್ ಆಗುತ್ತೆ ನಿಮ್ಮ ಹೆಲ್ತ್ ಅಂತ ಕೂಡ ಇಲ್ಲಿ ಗುರುಗಳಿಂದ ಸಂದೇಶ ಸಿಗ್ತಾ ಇರುವಂಥದ್ದು. ನಂಬರ್ ತ್ರೀ ಯಾರು ಚೂಸ್ ಮಾಡ್ಕೊಂಡಿದ್ರಿ? Baba will help you in your career ಅಂತ ಬಂದಿರುವಂಥದ್ದು. ನಿಮ್ಮ ಕೆರಿಯರ್ಗೆ ಬಾಬಾ ಅವರು ಹೆಲ್ಪ್ ಮಾಡಲಿಕ್ಕೆ ಬರ್ತಾ ಇರುವಂಥದ್ದು. ನೀವು ಏನು ಸಮಸ್ಯೆಯಲ್ಲಿ ಇದ್ರೂ ಕೂಡ ಕೆರಿಯರ್ಗೆ ನಿಮಗೆ ತುಂಬಾ ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಬಾಬಾ ನಿಮ್ಮ ಜೊತೆ ಕೆರಿಯರ್ ವಿಚಾರವಾಗಿ ಇರ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಗುರುಗಳಿಂದ ನಿಮಗೆ ಒಂದು ಹಾರ್ಡ್ ವರ್ಕ್ ಏನಿದೆ ಅದಕ್ಕೆ ತಕ್ಕ ಒಂದು ಪ್ರತಿಫಲ ಸಿಗ್ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಇಲ್ಲಿ ನೀವು ತುಂಬ ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಿ ಕಷ್ಟಪಟ್ಟೆ ಮೇಲ್ ಬರಬೇಕು ಅಂತ ಹೇಳ್ತಾ ಇರುವಂಥದ್ದು. ಈಸಿಯಾಗಿ ಯಾವುದು ಸಿಕ್ಕಲ್ಲ, ಹಂಗಾಗಿ ಕಷ್ಟಪಟ್ಟು ನೀವು ಹಾರ್ಡ್ ವರ್ಕ್ನ ಮಾಡಿದ್ದಲ್ಲಿ ನೀವು ಅಂದ್ಕೊಂಡಿರುವುದೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅಂತ ಗುರುಗಳು ಕಡೆಯಿಂದನೂ ಕೂಡ ಬಂದಿರುವಂಥದ್ದು. ಮೂರು ಕಾರ್ಡನ್ನು ಕೂಡ ನೀವು ಚೂಸ್ ಮಾಡ್ಕೊಳ್ಬೋದು, ಇಲ್ಲ ನೀವು ಸಪ್ರೇಟ್ ಸಪ್ರೇಟ್ ಕೂಡ ಮಾಡ್ಕೊಳ್ಬೋದು, ಏನು ಇಲ್ಲಿ ತೊಂದರೆ ಇಲ್ಲ. Thank you so much. ಗುರುಗಳಿಂದ ನಿಮಗೆ ಒಂದು ಒಳ್ಳೆಯ ರೀತಿಯ ಬ್ಲೆಸ್ಸಿಂಗ್ ಸಿಗಲಿ ಅಂತ ಕೇಳ್ಕೊಳ್ತಾ, ಸಿಕ್ಕಿದೆ ಆಲ್ಮೋಸ್ಟ್ ಎಲ್ಲವೂ ಕೂಡ ಒಂದು ಪಾಸಿಟಿವ್ ಆಗೇ ಇದೆ. ನಿಮಗೆ ಒಂದು ಮಾರ್ಗದರ್ಶನನೂ ಕೂಡ ಇಲ್ಲಿ ಇರೋದ್ರಿಂದ ನೀವು ಅವ್ರು ಏನು ನಿಮಗೆ ಗೈಡೆನ್ಸನ್ನು ಕೊಟ್ಟಿದ್ದಾರೆ ಸರಿಯಾಗಿರೋ ರೀತಿಯಲ್ಲಿ ಇದೆ ಅಂತಲೇ ಅಂದ್ಕೊಳ್ತೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಅವ್ರ ಗೈಡೆನ್ಸನ್ನು ತಗೊಂಡು ದಯವಿಟ್ಟು ಅದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much.